ಸ್ನೇಹಿತರೆ ನಮಸ್ಕಾರ. ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಬೆಂಗಳೂರು ಇವರು ಕೊಟ್ಟಂತಹ ಎಲ್ ಬಿ ಎ ಅಂದರೆ ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನೆಕೋಟಿಯಲ್ಲಿರುವಂತಹ ಬಹು ಆಯ್ಕೆ ಪ್ರಶ್ನೋತ್ತರಗಳ ಒಂದು ವಿಶ್ಲೇಷಣೆ ಮತ್ತು ವಿವರಣೆಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ವಿಜ್ಞಾನ ವಿಷಯದ ಹತ್ತನೇ ತರಗತಿಯ ಪಾಠ ಎರಡು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಒಂದು ಪಾಠದ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನ ತಿಳಿದುಕೊಳ್ಳೋಣ. ನಂತರ ಈ ವಿಡಿಯೋದ ಕೊನೆಯಲ್ಲಿ ಒಂದನೇ ಪಾಠ ಅಂದರೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಈ ಒಂದು ಪಾಠದ ಹೆಚ್ಚುವರಿಯಾಗಿ ಕೊಟ್ಟಂತಹ ಮೂರು ಬಹು ಆಯ್ಕೆ ಪ್ರಶ್ನೆಗಳನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಅದನ್ನು ಕೂಡ ತಾವು ಈ ವಿಡಿಯೋದ ಕೊನೆಯಲ್ಲಿ ತಿಳ್ಕೊಳ್ಬಹುದು. ಈ ಕೆಳಗಿನವುಗಳಲ್ಲಿ ತಟಸ್ಥೀಕರಣ ಕ್ರಿಯೆಯನ್ನು ಪ್ರತಿನಿಧಿಸುವ ರಾಸಾಯನಿಕ ಸಮೀಕರಣ ಅಂತ ನಾಲ್ಕು ಸಮೀಕರಣ ಕೊಟ್ಟಿದ್ದಾರೆ. ಸ್ನೇಹಿತರೆ, ತಮ್ಗೆ ಗೊತ್ತಿರುವಂಗೆ ತಟಸ್ಥೀಕರಣ ಕ್ರಿಯೆ ಅಂದ್ರೆ ಅಲ್ಲಿ ಆಮ್ಲಗಳು ಪ್ರತ್ಯಾಮ್ಲಗಳು ಸೇರಿ ನೀರು ಮತ್ತು ಲವಣವನ್ನು ಉತ್ಪತ್ತಿ ಆಗುವಂತ ಒಂದು ಕ್ರಿಯೆ. ಆದ್ದರಿಂದ ನಾವಿಲ್ಲಿ ಆಮ್ಲಗಳು ಪ್ರತ್ಯಾಮ್ಲಗಳು ಇರುವಂತಹ ರಾಸಾಯನಿಕ ಕ್ರಿಯೆಗಳನ್ನ ಇಲ್ಲಿ ಗುರುತಿಸಬೇಕು. ಸೊ ಎದಲ್ಲಿ B A C L two ಅಂದ್ರೆ ಒಂದು ಲವಣ ಇದೆ, ಇನ್ನೊಂದು ಆಮ್ಲ ಇದೆ. ಬಿದಲ್ಲಿ ಮ್ಯಾಂಗನೀಸ್ ಆಕ್ಸೈಡ್ ಇದೆ, ಲೋಹದ ಆಕ್ಸೈಡ್ ಮತ್ತು ಆಮ್ಲ ಇದೆ. ಸಿದಲ್ಲಿ ಒಂದು ಪ್ರತ್ಯಾಮ್ಲ ಎನ್ ಎ ಒ ಎಚ್ ಮತ್ತೆ H two S O four ಆಮ್ಲ ಇದೆ. ಸೊ ಇಲ್ಲಿ ಪ್ರತ್ಯಾಮ್ಲ ಮತ್ತು ಆಮ್ಲವನ್ನು ತಾವು ನೋಡಬಹುದು. ಇವೆರಡರ ನಡುವೆ ಒಂದು ತಟಸ್ಥೀಕರಣ ಕ್ರಿಯೆ ನಡೆದು ಲವಣ ಮತ್ತು ನೀರು ಉತ್ಪತ್ತಿ ಆಗಿರುವುದನ್ನು ಕೂಡ ತಾವಿಲ್ಲಿ ಗುರುತಿಸಬಹುದು. ಡಿ ದಲ್ಲಿ A G N O three ಒಂದು ಲವಣ ಮತ್ತು ಒಂದು ಆಮ್ಲ ಇರುವಂತದ್ದು. ಆದ್ದರಿಂದ ಸ್ನೇಹಿತರೆ, ಇಲ್ಲಿ ಸಿ ಅನ್ನುವುದು ಸರಿಯಾದ ಉತ್ತರ ಆಗತ್ತೆ. ಎರಡನೇ ಪ್ರಶ್ನೆ, ಒಂದು ದ್ರಾವಣದ ಪಿಎಚ್ ಮೌಲ್ಯ ಹೆಚ್ಚಾದಂತೆ ಅಂತ ಕೇಳಿದ್ದಾರೆ. ನಾಲ್ಕು ಆಪ್ಷನ್ ಇದೆ. ಪಿಎಚ್ ಮೌಲ್ಯ ಹೆಚ್ಚಾದಂತೆ ಅಂದ್ರೆ ಝೀರೋದಿಂದ ಹದಿನಾಲ್ಕು ಈ ಒಂದು ಪಿಎಚ್ ಮೌಲ್ಯ ಇರುವಂತದ್ದು ಅಥವಾ ಪಿಎಚ್ ವ್ಯಾಪ್ತಿ ಇರುವಂತದ್ದು. ಹೆಚ್ಚಾದಂತೆ ಅಂದ್ರೆ ಆ ಒಂದು ಪಿಎಚ್ ಮೌಲ್ಯ ಏಳಕ್ಕಿಂತ ಹೆಚ್ಚಾಗಬೇಕು, ಎಂಟು, ಒಂಬತ್ತು, ಹತ್ತು ಈ ರೀತಿ ಆಗುವಂತದ್ದು. ಸೊ ಇಲ್ಲಿ ಪಿಎಚ್ ಮೌಲ್ಯ ಹೆಚ್ಚಾದಂತೆ ಪ್ರತ್ಯಾಮ್ಲೀಯ ಗುಣ ಹೆಚ್ಚಾಗ್ತದೆ. ಜೊತೆಗೆ ಪ್ರತ್ಯಾಮ್ಲೀಯ ಗುಣ ಅಂದ್ರೆ OH ಅಯಾನ್ಗಳ ಸಂಖ್ಯೆ ಕೂಡ ಹೆಚ್ಚಾಗ್ತದೆ. ಆ ಒಂದು ಉತ್ತರವನ್ನು ನಾವಿಲ್ಲಿ ಹುಡುಕ್ಬೇಕು. ಸೊ ಸಿ ಉತ್ತರದಲ್ಲಿ ತಾವು ನೋಡಬಹುದು, ಪ್ರತ್ಯಾಮ್ಲೀಯ ಒಂದು ಲಕ್ಷಣ ಹೆಚ್ಚಾಗುತ್ತದೆ ಅಂತ ಕೊಟ್ಟಿದ್ದಾರೆ ಮತ್ತು OH ಅಯಾನುಗಳ ಸಂಖ್ಯೆ ಕೂಡ ಹೆಚ್ಚಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಅದರಿಂದ ಇಲ್ಲಿ ಸಿ ಉತ್ತರ ಸರಿಯಾಗ್ತದೆ. ಪ್ರಶ್ನೆ ಮೂರು, ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ನೀರು ಉತ್ಪತ್ತಿ ಮಾಡುವ ಸಂಯುಕ್ತ ಯಾವುದು ಅಂತ ಕೇಳಿದ್ದಾರೆ. ಸೊ ಎ ಆಪ್ಷನ್ ದಲ್ಲಿ ಅಲ್ಯೂಮಿನಿಯಂ ಆಕ್ಸೈಡ್, ಬಿ ದಲ್ಲಿ ತಾಮ್ರದ ಆಕ್ಸೈಡ್, ಸಿ ದಲ್ಲಿ ಕಬ್ಬಿಣದ ಆಕ್ಸೈಡ್ ಮತ್ತು ಡಿ ದಲ್ಲಿ ಸೋಡಿಯಂ ಆಕ್ಸೈಡ್ ಅನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ಆಮ್ಲ ಪ್ರತ್ಯಾಮ್ಲಗಳ ಜೊತೆಗೆ ವರ್ತಿಸಿದಾಗ ಲವಣ ನೀರು ಕೊಡುವಂತದ್ದು ಉಭಯವರ್ತಿ ಆಕ್ಸೈಡ್ ಆಗಿರುತ್ತದೆ. ಇನ್ನು ಉಭಯವರ್ತಿ ಆಕ್ಸೈಡ್ ಯಾವುದಂದ್ರೆ ಅಲ್ಯೂಮಿನಿಯಂ ಆಕ್ಸೈಡ್ ಆಗಿದೆ.
ಅದರಿಂದ ಸರಿ ಉತ್ತರ ಅಲ್ಯೂಮಿನಿಯಂ ಆಕ್ಸೈಡ್. ನಾಲ್ಕನೇ ಪ್ರಶ್ನೆ, ಸೋಡಿಯಂ ಕಾರ್ಬೋನೇಟ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಅಂತ ಹೇಳಿದ್ದಾರೆ. ತಾವಿಲ್ಲಿ ನೋಡಬಹುದು, ಸೋಡಿಯಂ ಕಾರ್ಬೋನೇಟ್, ಕಾರ್ಬೋನೇಟ್ ಅಂದ್ರೆ C O three, C O three ಇರುವುದರಿಂದ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನುವಂತ ಅನಿಲ ಬಿಡುಗಡೆ ಆಗ್ತದೆ. ಅದರಿಂದ ಸರಿಯಾದ ಉತ್ತರ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್. ಐದನೇ ಪ್ರಶ್ನೆ, ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು. ಸೊ ನೀಲಿ ಲಿಟ್ಮಸ್ ಕಾಗದ ಕೆಂಪು ಬಣ್ಣಕ್ಕೆ ಬದಲಾಗ್ತದಂದ್ರೆ ಅಲ್ಲಿ ಖಂಡಿತ ಆಮ್ಲ ಇರಬೇಕು. ಸೊ ಆಮ್ಲ ಇರುವಂತ ಇಲ್ಲಿ ವಸ್ತು ಅಂದ್ರೆ ಜಠರ ರಸ. ನಮ್ಮ ಜಠರ ರಸದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಇರ್ತದೆ. ಇನ್ನು ಆಮ್ಲ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಮಾಡುತ್ತದೆ ಅನ್ನ ನೆನ್ಪಿಟ್ಕೊಳ್ಬೇಕಾದ್ರೆ ತಾವು ಆ, ನೀ, ಕೆ ಅನ್ನುವಂತ ಮೂರು ಪದಗಳನ್ನ ತಾವಿಲ್ಲಿ ನೆನ್ಪಿಟ್ಕೊಳ್ಬಹುದು. ಆನಿಕೆ ಅಂದ್ರೆ ಆಮ್ಲ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪಾಗಿಸುತ್ತದೆ. ಈ ರೀತಿ ತಾವಿಲ್ಲಿ ನೆನ್ಪಿಟ್ಕೊಳ್ಬಹುದು. ಆರನೇ ಪ್ರಶ್ನೆ, ತುರಿಕೆ ಗಿಡದ ಎಲೆಗಳ ಚುಚ್ಚುವ ಕೂದಲುಗಳಲ್ಲಿರುವಂತಹ ಆಮ್ಲ ಯಾವುದು ಅಂತ ಕೇಳಿದ್ದಾರೆ. ತುರಿಕೆ ಗಿಡ ಇರಬಹುದು ಅಥವಾ ಜೇನು ನೊಣ ಇರಬಹುದು ಅಥವಾ ಕೆಲವೊಂದು ಕೀಟಗಳು ಇರಬಹುದು. ಅವುಗಳ ದೇಹದಲ್ಲಿ ಅಥವಾ ಈ ಒಂದು ಗಿಡದ ಚುಚ್ಚುವ ಕೂದಲುಗಳಲ್ಲಿರುವಂತಹ ಆಮ್ಲ ಅಂದ್ರೆ ಅದು ಮೆಥನಾಯಿಕ್ ಆಮ್ಲ. ಅದರಿಂದ ಎ ಆಪ್ಷನ್ ಇಲ್ಲಿ ಸರಿಯಾಗಿದೆ. ಏಳನೇದು, ನೀರಿನ ಶಾಶ್ವತ ಗಡಸುತನ ನಿವಾರಣೆಗೆ ಬಳಸುವ ಸಂಯುಕ್ತ ಯಾವುದು ಅಂತ ಕೇಳಿದ್ದಾರೆ. ನೀರಿನ ಶಾಶ್ವತ ಗಡಸುತನ ನಿವಾರಣೆಗೆ ನಾವು ವಾಷಿಂಗ್ ಸೋಡಾವನ್ನ ಬಳಕೆ ಮಾಡ್ತೇವೆ. ವಾಷಿಂಗ್ ಸೋಡಾ ಅಂದ್ರೆ ಸೋಡಿಯಂ ಕಾರ್ಬೋನೇಟ್ ಅಂದ್ರೆ N A two C O three. ಎಂಟನೇ ಪ್ರಶ್ನೆ, ಆಮ್ಲದ ಪಿಎಚ್ ಮೌಲ್ಯದ ವ್ಯಾಪ್ತಿಯನ್ನ ಕೇಳಿದ್ದಾರೆ. ಪಿಎಚ್ ಮೌಲ್ಯದ ವ್ಯಾಪ್ತಿ ಝೀರೋದಿಂದ ಹದಿನಾಲ್ಕು ಇರುವಂತದ್ದು. ಆಮ್ಲದ ಒಂದು ಪಿಎಚ್ ವ್ಯಾಪ್ತಿ ಎಷ್ಟಂದ್ರೆ ಝೀರೋ ಟು ಸೆವೆನ್. ನಂತರ ಸೆವೆನ್ ಟು ಫೋರ್ಟೀನ್ ಇದೆಯಲ್ಲ, ಇದು ಪ್ರತ್ಯಾಮ್ಲದ ಮೌಲ್ಯದ ವ್ಯಾಪ್ತಿಯಾಗಿದೆ. ಇದು ಪ್ರತ್ಯಾಮ್ಲದ ಪಿಎಚ್ ಮೌಲ್ಯದ ವ್ಯಾಪ್ತಿಯಾಗಿದೆ. ಇಲ್ಲಿ ಸರಿ ಉತ್ತರ ಆಮ್ಲ ಕೇಳುವುದರಿಂದ ಝೀರೋ ಟು ಸೆವೆನ್. ಒಂಬತ್ತನೇದು, ದ್ರಾವಣದಲ್ಲಿ ಹೈಡ್ರೋಜನ್ ಅಯಾನ್ಗಳ ಸಂಖ್ಯೆ ಹೆಚ್ಚಾದಂತೆ ಅಂತ ಕೇಳಿದರೆ, ಹೈಡ್ರೋಜನ್ ಅಯಾನ್ಗಳ ಸಂಖ್ಯೆ ಹೆಚ್ಚಾಗತ್ತಂದ್ರೆ ಅದು ಆಮ್ಲೀಯವಾಗುತ್ತದೆ. ಸೊ ಇಲ್ಲಿ ಸರಿಯಾದ ಉತ್ತರ ಬಿ, ಆಮ್ಲೀಯತೆ ಹೆಚ್ಚುತ್ತದೆ. ಸೊ ಹೈಡ್ರೋಜನ್ ಅಯಾನ್ಗಳ ಸಂಖ್ಯೆ ಹೆಚ್ಚಾಗುತ್ತದೆ ಮತ್ತೆ ಪಿಎಚ್ ಮೌಲ್ಯ ಕಡಿಮೆ ಆಗುವಂತದ್ದು. ಸತುವಿಗೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ ಬೆರೆಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕೇಳಿದರೆ, ಒಂದು ಲೋಹಕ್ಕೆ ಆಮ್ಲವನ್ನು ಬೆರೆಸಿದಾಗ ಸಾಮಾನ್ಯವಾಗಿ ಬಿಡುಗಡೆಯಾಗುವಂತ ಅನಿಲ ಹೈಡ್ರೋಜನ್ ಆಗಿದೆ. ಆದ್ದರಿಂದ ಸರಿಯಾದ ಉತ್ತರ ಸಿ, ಹೈಡ್ರೋಜನ್. ಹನ್ನೊಂದನೇದು, ಆಮ್ಲವನ್ನು ಲೋಹಕ್ಕೆ ಬೆರೆಸಿದಾಗ ದೊರೆಯುವ ಉತ್ಪನ್ನ ಯಾವುದು ಅಂತ ಕೇಳಿದ್ದಾರೆ. ಸೊ ಆಮ್ಲ ಮತ್ತು ಲೋಹ ಎರಡನ್ನೂ ಅಲ್ಲಿ ಮಿಶ್ರಣಗೊಳಿಸಿದಾಗ ಸಿಗುವಂತಹ ಉತ್ಪನ್ನ ಲವಣ ಮತ್ತು ಹೈಡ್ರೋಜನ್ ಅನಿಲ. ಹನ್ನೆರಡನೇ ಪ್ರಶ್ನೆ, ಸುಣ್ಣದ ತಿಳಿನೀರಿನ ಅಣುಸೂತ್ರವನ್ನ ಕೇಳಿದ್ದಾರೆ. ಇಲ್ಲಿ ಸಿಎಒ ಇದೆ, ಸಿಎಒಎಚ್ ಟ್ವೈಸ್ ಇದೆ, ಸಿಎಸಿಒ ತ್ರೀ ಇದೆ ಮತ್ತೆ ಸಿಒ ಟು ಇದೆ. ಸಿಒ ಟು ಇದು ಕಾರ್ಬನ್ ಡೈಆಕ್ಸೈಡ್ ಆಗಿದೆ. ಇನ್ನು ಸಿಎಒ ಇದು ಸುಟ್ಟ ಸುಣ್ಣ. ನಂತರ ಸಿಎಸಿಒ ತ್ರೀ ಇದು ಸುಣ್ಣದ ಕಲ್ಲು. ಇನ್ನು ಸುಣ್ಣದ ತಿಳಿನೀರು ಅಂದ್ರೆ ಸುಟ್ಟ ಸುಣ್ಣವನ್ನ ನೀರಿನಲ್ಲಿ ಬೆರೆಸುವಂತದ್ದು ಸಿಎಒಎಚ್ ಟ್ವೈಸ್ ಅಥವಾ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಆದ್ದರಿಂದ ಇದು ಸರಿಯಾದ ಉತ್ತರ ಆಗಿರುವಂತದ್ದು. ಹದಿಮೂರನೇ ಪ್ರಶ್ನೆ, ತಾಮ್ರದ ಆಕ್ಸೈಡ್ ದ್ರಾವಣಕ್ಕೆ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಬೆರೆಸಿದಾಗ ಅದರ ಬಣ್ಣ ನೀಲಿ ಹಸಿರು ಆಗಲು ಕಾರಣ ಅಂತ ಕೇಳಿದ್ದಾರೆ. ತಾಮ್ರದ ಆಕ್ಸೈಡ್, ನೀರು, ತಾಮ್ರದ ಹೈಡ್ರಾಕ್ಸೈಡ್, ತಾಮ್ರದ ಕ್ಲೋರೈಡ್. ಸರಿಯಾದ ಉತ್ತರ ತಾಮ್ರದ ಕ್ಲೋರೈಡ್ ಆಗಿದೆ. ಇದೊಂದು ತಟಸ್ಥೀಕರಣ ಕ್ರಿಯೆಯಾಗಿದ್ದು ತಾಮ್ರದ ಕ್ಲೋರೈಡ್ ನೀರಿನೊಂದಿಗೆ ನೀಲಿ ಹಸಿರು ಬಣ್ಣವನ್ನ ಉತ್ಪತ್ತಿ ಮಾಡುತ್ತದೆ. ಹದಿನಾಲ್ಕನೇ ಪ್ರಶ್ನೆ, ಆಮ್ಲಕ್ಕೆ ನೀರು ಬೆರೆಸದೆ ನೀರಿಗೆ ಆಮ್ಲವನ್ನು ಬೆರೆಸಬೇಕು ಏಕೆಂದರೆ? ನಾಲ್ಕು ಆಪ್ಷನ್ ನೋಡೋಣ. ಬಹಿರುಷ್ಣಿಕ ಕ್ರಿಯೆ ಹಾಗೂ ಸ್ಫೋಟಗೊಳ್ಳುವ ಸಂಭವವಿರುತ್ತದೆ. ಬಿ ಅದು ಅಂತರುಷ್ಣಿಕ ಕ್ರಿಯೆ ಮತ್ತು ಸ್ಫೋಟಗೊಳ್ಳುತ್ತದೆ. ಸಿ ಅದು ಬೆರೆಯುವುದಿಲ್ಲ. ಡಿ ತುಂಬಾ ನಿಧಾನವಾಗಿ ಬೆರೆಯುತ್ತದೆ. ಇಲ್ಲಿ ಸರಿಯಾದ ಉತ್ತರ ಇದೊಂದು ಬಹಿರುಷ್ಣಿಕ ಕ್ರಿಯೆ, ಅಧಿಕವಾದಂತಹ ಉಷ್ಣವನ್ನ ಬಿಡುಗಡೆ ಮಾಡುತ್ತದೆ, ಆದ್ದರಿಂದ ಸ್ಫೋಟಗೊಳ್ಳುವ ಸಂಭವ ಇರುತ್ತದೆ. ಸರಿಯಾದ ಉತ್ತರ ಎ ಆಗಿದೆ. ಹದಿನೈದನೇ ಪ್ರಶ್ನೆ, ಒಂದು ಆಮ್ಲೀಯ ಲವಣವನ್ನು ಪಡೆಯಬೇಕಾಗಿದೆ. ಆ ಪರಸ್ಪರ ಪ್ರತಿವರ್ತಿಸಬೇಕಾದ ಆಮ್ಲದ ಹಾಗೂ ಪ್ರತ್ಯಾಮ್ಲದ ವಿಧಗಳು ಅಂತ ಇಲ್ಲಿ ನಾಲ್ಕು ಆಪ್ಷನ್ ಇದೆ. ಸೊ ಪ್ರಶ್ನೆಯಲ್ಲಿ ಏನ್ ಕೇಳಿದಾರೆ ಅಂದ್ರೆ ಆಮ್ಲೀಯ ಲವಣ ಬೇಕು. ಆಮ್ಲೀಯ ಲವಣ ಪಡಿಬೇಕಂದ್ರೆ ಅಲ್ಲಿ ಆಮ್ಲ ಪ್ರಬಲವಾಗಿರ್ಬೇಕು. ಆದ್ದರಿಂದ ಇಲ್ಲಿ ಆಪ್ಷನ್ ಅನ್ನು ನೋಡಿದಾಗ ಸಿ ಮತ್ತು ಡಿ ದಲ್ಲಿ ಪ್ರಬಲ ಆಮ್ಲ ಅಂತ ಕೊಟ್ಟಿದ್ದಾರೆ. ಆದ್ರೆ ಎರಡನೇ ಬೆರೆಸುವಂತ ಸಂಯುಕ್ತ ಯಾವ್ದಿದೆ ಅಂದ್ರೆ ಇನ್ನೊಂದು ಪ್ರಬಲ ಪ್ರತ್ಯಾಮ್ಲ ಅಂತ ಇದೆ. ಎರಡೂ ಪ್ರಬಲ ಆದಾಗ ಅದೊಂದು ತಟಸ್ಥೀಕರಣ ಕ್ರಿಯೆ ನಡೀತದೆ, ಅಲ್ಲಿ ಲವಣ ಉತ್ಪತ್ತಿ ಆಗ್ತದೆ. ಆದ್ರೆ ಆಮ್ಲೀಯ ಲವಣ ಪಡಿಬೇಕಂದ್ರೆ ಪ್ರಬಲ ಆಮ್ಲ ಮತ್ತು ಇನ್ನೊಂದು ದುರ್ಬಲ ಪ್ರತ್ಯಾಮ್ಲ ಇರಬೇಕು. ಆದ್ದರಿಂದ ಡಿ ಉತ್ತರ ಇಲ್ಲಿ ಸರಿಯಾಗಿದೆ. ಹದಿನಾರನೇ ಪ್ರಶ್ನೆ, ಎಂ ಮತ್ತು ಎನ್ ಎಂಬ ಎರಡು ದ್ರಾವಣಗಳಲ್ಲಿ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಒಂದಾದ ನಂತರ ಮತ್ತೊಂದು ಅದ್ದಿ ಪರೀಕ್ಷಿಸಿದಾಗ ವೀಕ್ಷಿಸಬಹುದಾದ ಒಂದು ಬದಲಾವಣೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ತಮ್ಗೆ ಗೊತ್ತಿರಬೇಕು, ನೀಲಿ ಇದ್ದದ್ದು ಕೆಂಪು ಲಿಟ್ಮಸ್ ಆಗುವಂತದ್ದು ಆಮ್ಲದ ಒಂದು ಮಾಧ್ಯಮದಲ್ಲಿ ಅದ್ದಿದಾಗ.
ನಂತರ ಇಲ್ಲಿ ಲೋಹೀಯ ಆಕ್ಸೈಡ್ ಅಂತ ಏನ್ ಕೊಟ್ಟಿದಾರಲ್ಲ, ಲೋಹೀಯ ಆಕ್ಸೈಡ್ ಯಾವತ್ತು ಪ್ರತ್ಯಾಮ್ಲೀಯ ಗುಣ ಹೊಂದಿರುತ್ತದೆ. ಅದೇ ರೀತಿ ಅಲೋಹೀಯ ಆಕ್ಸೈಡ್ ಆಮ್ಲೀಯ ಗುಣ ಹೊಂದಿರುವಂತದ್ದು. ಸೊ ಆಪ್ಷನ್ ನೋಡೋಣ. ಲೋಹೀಯ ಆಕ್ಸೈಡ್ ದ್ರಾವಣದಲ್ಲಿ ನೀಲಿ ಲಿಟ್ಮಸ್ ಕೆಂಪಾಗುವುದು, ಇದು ತಪ್ಪಾಗಿದೆ. ಯಾಕಂದ್ರೆ ಲೋಹೀಯ ಆಕ್ಸೈಡ್ ಪ್ರತ್ಯಾಮ್ಲೀಯ ದ್ರಾವಣವನ್ನ ಉಂಟು ಮಾಡ್ತದೆ. ಆದ್ದರಿಂದ ನೀಲಿ ಕೆಂಪಾಗುವುದಿಲ್ಲ, ಕೆಂಪು ನೀಲಿ ಆಗಬೇಕು. ಬಿ ಆಪ್ಷನ್ ದಲ್ಲಿ ಎನ್ ಲೋಹೀಯ ಆಕ್ಸೈಡ್ ಆಗಿದೆ ಅಂದ್ರೆ ಅಲ್ಲಿ ಕೆಂಪು ನೀಲಿ ಆಗಬೇಕು, ಆದ್ರೆ ಬಣ್ಣ ಬದಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ನಂತರ ಸಿ ದಲ್ಲಿ ಎಂ ಅಲೋಹೀಯ ಆಕ್ಸೈಡ್ ಆಗಿದ್ದರೆ ನೀಲಿ ಕೆಂಪಾಗುವುದು ಅಂತ ಕೊಟ್ಟಿದ್ದಾರೆ. ಸೊ ಅಲೋಹೀಯ ಆಕ್ಸೈಡ್ ಯಾವತ್ತು ಆಮ್ಲೀಯ ಗುಣವನ್ನ ಹೊಂದಿರ್ತದೆ, ಆದ್ದರಿಂದ ಸಿ ಉತ್ತರ ಇಲ್ಲಿ ಸರಿಯಾಗುವಂತದ್ದು. ಅದೇ ಡಿ ಅನ್ನ ನೋಡಿದಾಗ ಅಲೋಹೀಯ ಆಕ್ಸೈಡ್ ದ್ರಾವಣ ಆಗಿದ್ದರೆ ಕೆಂಪು ಲಿಟ್ಮಸ್ ನೀಲಿ ಆಗುವುದು ಅಂತ ಕೊಟ್ಟಿದ್ದಾರೆ. ಆದರೆ ಅಲೋಹೀಯ ಆಕ್ಸೈಡ್ ಆಮ್ಲೀಯ ಗುಣ ಹೊಂದಿರ್ತದೆ, ನೀಲಿ ಲಿಟ್ಮಸ್ ಅನ್ನ ಕೆಂಪು ಮಾಡುವಂತದ್ದು. ಇದು ರಾಸಾಯನಿಕ ಕ್ರಿಯೆಗಳು ಪಾಠದಿಂದ ಕೇಳಿದಂತ ಒಂದು ಪ್ರಶ್ನೆ. ಕಬ್ಬಿಣವು ಸಂಕ್ಷಾರಣೆಗೆ ಒಳಪಡುವ ರಾಸಾಯನಿಕ ಕ್ರಿಯೆ ಅಂತ ಹೇಳಿದ್ದಾರೆ. ಕಬ್ಬಿಣ ಸಂಕ್ಷಾರಣೆಗೆ ಒಳಪಟ್ಟಾಗ ಅಲ್ಲಿ ಕಬ್ಬಿಣ ಉತ್ಕರ್ಷಣೆ ಆಗ್ತದೆ, ಜೊತೆಗೆ ಅಲ್ಲಿ ಅಪಕರ್ಷಣೆ ಕ್ರಿಯೆಯನ್ನು ಕೂಡ ನಾವು ನೋಡಬಹುದು. ಆದ್ದರಿಂದ ಇದೊಂದು ರೆಡಾಕ್ಸ್ ಕ್ರಿಯೆ ಅಂತ ಹೇಳ್ಬಹುದು. ಜೊತೆಗೆ ಕಬ್ಬಿಣ ಸಂಕ್ಷಾರಣೆಗೆ ಏನು ಒಳಪಡ್ತಾ ಇದೆಯಲ್ಲ ಅದು ಸಂಯೋಗ ಕ್ರಿಯೆ ಕೂಡ ಆಗಿದೆ. ಅದರ ಜೊತೆಗೆ ಕಬ್ಬಿಣ ಸಂಕ್ಷಾರಣೆಗೆ ಒಳಪಡುವುದು ಉತ್ಕರ್ಷಣೆ ಕ್ರಿಯೆ ಕೂಡ ಆಗಿರ್ತದೆ. ಸೊ ಅದರಿಂದ ಇಲ್ಲಿ ಕಬ್ಬಿಣ ಸಂಕ್ಷಾರಣೆಗೆ ಒಳಪಡುವುದು ಸಂಯೋಗ ಕ್ರಿಯೆ, ರೆಡಾಕ್ಸ್ ಕ್ರಿಯೆ ಮತ್ತು ಉತ್ಕರ್ಷಣ ಕ್ರಿಯೆ ಮೂರು ಕ್ರಿಯೆಯನ್ನ ಇಲ್ಲಿ ನೋಡಬಹುದು. ಸೊ ಸರಿಯಾದ ಉತ್ತರವನ್ನು ನೋಡಿದಾಗ ಎ ಸಂಯೋಗ ಮತ್ತು ರೆಡಾಕ್ಸ್ ಕ್ರಿಯೆಯಾಗಿದೆ, ಬಿ ಸ್ಥಾನಪಲ್ಲಟ ಮತ್ತು ರೆಡಾಕ್ಸ್ ಕ್ರಿಯೆಯಾಗಿದೆ, ಸಿ ರೆಡಾಕ್ಸ್ ಮತ್ತು ಉತ್ಕರ್ಷಣ ಕ್ರಿಯೆಯಾಗಿದೆ, ಡಿ ಸ್ಥಾನಪಲ್ಲಟ ಮತ್ತು ಉತ್ಕರ್ಷಣೆ ಕ್ರಿಯೆಯಾಗಿದೆ. ಇದು ಸ್ಥಾನಪಲ್ಲಟ ಕ್ರಿಯೆಗೆ ಒಳಪಡುವುದಿಲ್ಲ, ಅದರಿಂದ ಬಿ ಮತ್ತು ಡಿ ಉತ್ತರ ಇಲ್ಲಿ ತಪ್ಪಾಗ್ತದೆ. ಸರಿಯಾದ ಉತ್ತರ ಅಂದ್ರೆ ಇಲ್ಲಿ ಎ ಸಂಯೋಗ ಮತ್ತು ರೆಡಾಕ್ಸ್ ಕ್ರಿಯೆ ಆಗಿದೆ, ಇದು ಸರಿಯಾದ ಉತ್ತರ. ಯಾಕಂದ್ರೆ ಸಿ ದಲ್ಲಿ ತಾವು ನೋಡ್ತಾ ಇದ್ದೀರಿ ರೆಡಾಕ್ಸ್ ಮತ್ತು ಉತ್ಕರ್ಷಣ ಅಂತ ಕೊಟ್ಟಿದ್ದಾರೆ, ಇದು ಕೂಡ ಸರಿಯಾಗಬಹುದು. ಆದ್ರೆ ರೆಡಾಕ್ಸ್ ಅಂದ್ರೆ ಅಲ್ಲಿ ಉತ್ಕರ್ಷಣೆ ಕ್ರಿಯೆನೂ ನಡೀತದೆ, ಅಪಕರ್ಷಣೆ ಕ್ರಿಯೆನೂ ನಡೀತದೆ, ಮತ್ತೆ ಇಲ್ಲಿ ಮತ್ತೆ ರಿಪೀಟ್ ಆಗಿ ಉತ್ಕರ್ಷಣೆ ಕ್ರಿಯೆ ಆಗಿದೆ ಅಂತ ಕೊಟ್ಟಿದ್ದಾರೆ. ಆದ್ದರಿಂದ ಒಂದು ಸಮರ್ಪಕ ಉತ್ತರ ಬರಿಬೇಕಂದ್ರೆ ಇಲ್ಲಿ ಎ ಸರಿಯಾದ ಉತ್ತರ. ಹದಿನೆಂಟನೇ ಪ್ರಶ್ನೆಯಲ್ಲಿ M N O two manganese oxide plus four H C L ಇವೆರಡನ್ನೂ ನಾವು ಪ್ರತಿವರ್ತಿಸಿದಾಗ manganese chloride M N C L two plus two H two O plus C L two ಅನ್ನುವಂಥ ಉತ್ಪನ್ನ ಸಿಗ್ತಾ ಇದೆ. ಇಲ್ಲಿ ಉತ್ಕರ್ಷಣೆಗೊಂಡ ಮತ್ತು ಅಪಕರ್ಷಣೆಗೊಂಡ ಸಂಯುಕ್ತಗಳನ್ನ ಕ್ರಮವಾಗಿ ತಿಳಿಸಬೇಕು. ಸೊ ಉತ್ಕರ್ಷಣೆಗೊಂಡಿದೆ ಅಂದ್ರೆ ಅದು ಆಮ್ಲಜನಕವನ್ನ ಪಡ್ಕೊಂಡಿರಬೇಕು. ಸೊ ತಾವಿಲ್ಲಿ ನೋಡ್ತಾ ಇದ್ದೀರಿ ಎಚ್ ಸಿ ಎಲ್ ದಲ್ಲಿ ಹೈಡ್ರೋಜನ್ ಆಮ್ಲಜನಕವನ್ನ ಪಡ್ಕೊಂಡಿದೆ, ಕ್ಲೋರಿನ್ ಅಣುವನ್ನ ಇಲ್ಲಿ ಕಳ್ಕೊಳ್ತಾ ಇದೆ. ಸೊ ಎಚ್ ಟು ಓ ಆಗ್ತಾ ಇರುವುದರಿಂದ ಎಚ್ ಸಿ ಎಲ್ ಒಂದು ಉತ್ಕರ್ಷಣೆಗೊಂಡಂತ ವಸ್ತು. ಸೊ ಬಿ ದಲ್ಲಿ ತಾವು ಆ ಒಂದು ಉತ್ತರವನ್ನ ನೋಡಬಹುದು. ಅದೇ ರೀತಿ ಅಪಕರ್ಷಣೆಗೊಂಡ ಸಂಯುಕ್ತ ಯಾವುದು ಅಂತ ಕೇಳಿದ್ರೆ, ಮ್ಯಾಂಗನೀಸ್ ಆಕ್ಸೈಡ್ ಇದೆಯಲ್ಲ, ಇದು ಆಮ್ಲಜನಕವನ್ನ ಕಳ್ಕೊಳ್ತಾ ಇದೆ, ಆದ್ದರಿಂದ ಇದು ಅಪಘರ್ಷಣೆಗೊಂಡಿದೆ. ಸೊ ಇಲ್ಲಿ ಬಿ ಉತ್ತರ ಸರಿಯಾದ ಒಂದು ಉತ್ತರ ಆಗಿರುತ್ತದೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆಯಲ್ಲಿ ಸೊ ಇಲ್ಲೊಂದು ರಾಸಾಯನಿಕ ಕ್ರಿಯೆಯನ್ನ ಕೊಟ್ಟಿದ್ದಾರೆ, ಅದನ್ನ ಸರಿದೂಗಿಸಿಲ್ಲ. P B N O three twice gives P B O plus N O two plus O two ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಈ ಒಂದು ಸಮೀಕರಣವನ್ನು ಸರಿದೂಗಿಸಿದಾಗ ಈ ಎ, ಬಿ, ಸಿ ಮತ್ತೆ ಡಿ ಈ ಜಾಗದಲ್ಲಿ ಯಾವ ಬೆಲೆಗಳು ಬರ್ತದೆ ಅನ್ನೋದನ್ನ ಆಪ್ಷನ್ ದಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಟೂ ಟೂ ಫೋರ್ ಒನ್, ಅಂದ್ರೆ ಇಲ್ಲಿ two P B N O three twice two P B O plus four N O two plus O two ಅನ್ನುವಂತ ಒಂದು ಸರಿದೂಗಿಸಿದ ಸಮೀಕರಣ ಸಿಗ್ತದೆ. ತಾವು ಆ ಸಮೀಕರಣವನ್ನ ಅಭ್ಯಾಸ ಮಾಡಿದ್ರೆ ಆ ಒಂದು ಬ್ಯಾಲೆನ್ಸಿಂಗ್ ಮಾಡುವಂತದ್ದು ಈಸಿ ಆಗಿರ್ತದೆ. ಸ್ನೇಹಿತರೆ, ಇದಿಷ್ಟು ಎರಡನೇ ಪಾಠ ಅಂದ್ರೆ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಒಂದು ಪಾಠದ ಎಲ್ ಬಿ ಎದಲ್ಲಿ ಕೊಟ್ಟಿರುವಂತಹ ಬಹು ಆಯ್ಕೆ ಪ್ರಶ್ನೆಗಳ ಉತ್ತರವನ್ನು ತಾವು ತಿಳ್ಕೊಂಡಿದ್ದೀರಿ. ಅದರ ವಿವರಣೆ ಕೂಡ ತಮಗೆ ಕೊಟ್ಟಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮೂರನೇ ಪಾಠದ ಅಂದ್ರೆ ನೆಕ್ಸ್ಟ್ ಪಾಠದ ಒಂದು ಬಹು ಆಯ್ಕೆ ಪ್ರಶ್ನೆಗಳ ಉತ್ತರವನ್ನು ತಿಳ್ಕೊಳ್ಳೋಣ. ಅದಕ್ಕಾಗಿ ತಾವು ಚಾನೆಲ್ ಸಬ್ಸ್ಕ್ರೈಬ್ ಮಾಡಬೇಕು, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.